ಸಾಕು.
ಯಜಮಾನ್ರೆ ಯಜಮಾನ್ರೆ, ಗೌರಕ್ಕಂಗೆ ಹೆಣ್ಮಗು ಹುಟ್ಟೈತೆ.
ಏನೋ ಲೋಕೇಶ? ಹಾ, ಹೆಣ್ಮಗುನ?
ಬಸವ, ಬೇಗ ಬಾರೋ.
ಹಾ
ಗಂಗವ್ವ, ನಿನ್ ಗಂಡ ಬಂದ ನೋಡು.
ಗಂಗಾ,
ನಿನ್ ಮನೆಗೆ ಲಕ್ಷ್ಮಿ ಹುಟ್ಟವಳೆ ಕಣೋ, ಅವಳಿದ್ದಾಗೆ ಇದ್ದಾಳೆ.
ಹೌದೌದು.
ಹ್ಞೂ.
ಏನಪ್ಪ ಬಸಣ್ಣ, ಬಾವಿ ಕೆಲಸ ಶುರು ಹಚ್ಕೊಂಡಿದ್ಯಾ?
ಹ್ಮ್, ಕಾಲಕ್ಕೆ ಸರಿಯಾಗಿ ಮಳೆ ಆಗಿ ಮೂರು ವರ್ಷ ಆಯ್ತು. ಏನ್ ಮಾಡೋದು? ಮೂರ್ ಮುಂದೆ ನದಿ ಹರಿತಾ ಇದ್ರು ನಮ್ಮ ಜಮೀನಿಗೆ ನೀರಿಲ್ಲ. ಗಂಗವ್ವ ಕಣ್ಣು ಬಿಟ್ರೆ ಅನ್ನಕ್ಕಾದ್ರೂ ದಾರಿ ಆಗ್ಲಿ ಅಂತ ಬಾವಿ ಆಗಿಸ್ತಾ ಇದ್ದೀನಿ.
ದೇವ್ರು ಒಳ್ಳೇದ್ ಮಾಡ್ಲಪ್ಪ.
ಯಜಮಾನ್ರೆ ಯಜಮಾನ್ರೆ, ಬಾವಿಯಲ್ಲಿ ನೀರ್ ಬಂದ್ಬಿಡ್ತು.
ಏನ ಚೆನ್ನೇಗೌಡ? ಹಾ, ನೀರ್ ಬಂತ? ಬನ್ನಿ ಬನ್ನಿ ಬನ್ನಿ.
ಬಾ.
ಗಂಗಾ ಗಂಗಾ, ನಮ್ ಬಾವಿಲಿ ನೀರ್ ಬಂದ್ಬಿಡ್ತು ಕಣೆ.
ಹ್ಮ್, ಹೌದೇನ್ರಿ?
ಹೌದು ಕಣೆ, ಈ ಬರಗಾಲದಲ್ಲೂ ನೀರ್ ಬರುತ್ತೆ ಅಂತ ನಾನು ಕನಸು ಮನಸ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಕಣೆ. ಎಲ್ಲ ನನ್ನ ಮಗಳು ಹುಟ್ಟಿದ ಅದೃಷ್ಟ ಕಣೆ, ಅದೃಷ್ಟ.
ಹ್ಮ್ ಹ್ಮ್ ನೋಡಿದ್ರ ನೋಡಿದ್ರ, ಏನೇ ಆದ್ರೂ ಹೆಂಡತಿ ಅದೃಷ್ಟ ಅಂತಿದ್ರಿ, ಈಗ ಬರ್ತಾ ಬರ್ತಾ ಮಗಳ ಅದೃಷ್ಟ ಅಂತೀರಾ. ನೀವ್ ನನ್ನೇ ಮರ್ತು ಬಿಟ್ರಿ.
ಎಲ್ಲಾದ್ರೂ ಉಂಟೇನೆ ಗಂಗಾ, ನನ್ನ ಮನೆ ಭಾಗ್ಯಲಕ್ಷ್ಮಿ ನೀನೇ ಅಲ್ವೇನೆ? ಅಯ್ಯೋ ಒಂಚೂರು ಹೆಚ್ಚು ಹಾಲು ಕುಡಿಬಿಟ್ಟ ನನ್ನ ಬಂಗಾರಲ್ಲ. ಕುಡಿಯಮ್ಮ, ಕುಡಿ ಕುಡಿ ಕುಡಿಯಮ್ಮ. ಅಳಬೇಡ ಅಳಬೇಡಮ್ಮ, ಅಳಬೇಡ ಕಂದ, ಅಳಬೇಡವೆ.
ಬಸವ ಬಸವ, ಎಷ್ಟು ದಿವಸ ಅಂತ ನೀನು ಒಬ್ಬನೇ ಹೀಗೆ ಕೊರಗ್ತಾ ಇರ್ತೀಯಪ್ಪ. ನನ್ನ ಮಾತು ಕೇಳಿ ಆದಷ್ಟು ಬೇಗ ಒಂದ್ ಮದ್ವೆ ಮಾಡ್ಕೊಳ್ಳೋ.
ನನ್ನ ಗಂಗಾನೇ ಹೋದ್ಮೇಲೆ ನನಗಿನ್ನೆಂತ ಮದುವೆ ಪುಟ್ಟವ್ವ.
ನೀನೇನೋ ಇದ್ದು ಬಿಡ್ತೀಯಪ್ಪ, ಆದ್ರೆ ಆ ಮಗು ಗತಿ ಏನೋ?
ಈ ಮಗುನ ನಾನೇ ಸಾಕ್ತೀನಿ ಶಾಸ್ತ್ರಿಗಳೇ, ನಾನೇ ಸಾಕ್ತೀನಿ.
<laughs> ನೀನೆಷ್ಟೇ ಪ್ರೀತಿ ತೋರ್ಸಿದ್ರು ತಾಯಿದ್ದಾಗುತ್ತೇನಪ್ಪ? ನೋಡು, ನೀನ್ ಪ್ರೀತಿಯಿಂದ ಅನ್ನ ಬಟ್ಟೆ ಕೊಡ್ಬೋದು, ವಿದ್ಯಾ ಬುದ್ಧಿನೂ ಕಲಿಸ್ಬೋದು. ಆದ್ರೆ ಅವಳ ಎಲ್ಲಾ ವಿಷಯಗಳನ್ನು ತಂದೆ ಹತ್ರ ಹೇಳ್ಕೊಳಕ್ಕಾಗುತ್ತೇನಪ್ಪ?
ನನ್ನ ಮಗುನ ಮಲತಾಯಿ ಮಡ್ಲಿಗೆ ಹಾಕೋಕೆ ನನಗಿಷ್ಟ ಇಲ್ಲ ಪುಟ್ಟವ್ವ.
ಏನಪ್ಪ ನಿನ್ನ ಮಾತು? ಎಷ್ಟೋ ಜನ ಮಲತಾಯಂದ್ರು ಮಲಮಕ್ಕಳನ್ನ ಪ್ರೀತಿಯಿಂದ ಸಾಕಿದ ಉದಾಹರಣೆ ಇಲ್ವಾ? ಯಶೋದೆ ಶ್ರೀಕೃಷ್ಣನ ಪ್ರೀತಿಯಿಂದ ಸಾಕ್ಲಿಲ್ವಾ? ರಾಧೆ ಕರ್ಣನ ಪ್ರೀತಿಯಿಂದ ಸಾಕ್ಲಿಲ್ವೇನಪ್ಪ? ಎಲ್ಲಾ ಮಲತಾಯಂದ್ರು ಹಾಗಾಗಲ್ಲ ಕಣಪ್ಪ.
ಹೌದು ಬಸಣ್ಣ, ಮನಸ್ಸು ಅಂದ್ಮೇಲೆ ಒಳ್ಳೆಯವರು ಕೆಟ್ಟವರು ಎಲ್ಲ ಇರ್ತಾರೆ.
ಒಳ್ಳೆ ಕಡೆ ಒಂದ್ ಹೆಣ್ಣು ಹುಡ್ಕಿ ಮದ್ವೆ ಮಾಡ್ಕೊಳ್ಳಿ.
ಆ ನನ್ನವ್ವ ನಿನ್ ಮಗುನ ತಾಯಿ ಹಂಗೆ ಚೆನ್ನಾಗಿ ನೋಡ್ಕೋತಾಳಪ್ಪ.
ಹೌದು ಬಸಣ್ಣ, ಈ ಮಗುಗೋಸ್ಕರ ನೀನು ಇನ್ನೊಂದ್ ಮದ್ವೆ ಆಗ್ಲೇಬೇಕು.
ಬಸವ, ಬೇಡ ಅನ್ಬೇಡಪ್ಪ. ನನ್ನ ದೂರ ಸಂಬಂಧಿ ಪಾರ್ವತಿ ಅಂತಿದ್ದಾಳೆ, ಅವಳಿಗೆ ನನ್ ಬಿಟ್ರೆ ಬೇರೆ ಯಾರು ದಿಕ್ಕಿಲ್ಲ ಪಾಪ. ಅವಳನ್ನ ನೀನ್ ಮದ್ವೆ ಆದ್ರೆ ಅವಳಿಗೊಂದ್ ದಿಕ್ಕಾಗುತ್ತೆ, ಈ ಮಗುಗೂ ತಾಯಾಗಿರ್ತಾಳೆಪ್ಪ.
ಅಯ್ಯೋ, ಹಾಲೆಲ್ಲ ಕುಡ್ಬಿಡ್ತಲ್ಲಪ್ಪ ಕರ. ಏ ಏಯ್ ಬಾ. ಏ ಗೌರಿ, ಗೌರಿ, ಹಾಲೆಲ್ಲ ಕುಡ್ಬಿಡ್ತಲೆ ಕರ. ಎಲ್ಲ ಹಾಳಾಗೋದೆ, ಎಲ್ಲ ಹಾಳಾಗೋಗಿದ್ದೆ, ಎಲ್ಲ ಹಾಳಾಗೋಗಿದ್ದೆ ನೀನು.
ಶ್ರಾವಣ ಅಂತ ದೇವಸ್ಥಾನಕ್ಕೆ ಹೋಗಿದ್ದೆ.
ಏನಂದೆ? ಶ್ರಾವಣ ಅಂತ ದೇವಸ್ಥಾನಕ್ಕೆ ಹೋಗಿದ್ದ? ದೇವಸ್ಥಾನಕ್ಕೆ ನೀನ್ ಹೋಗ್ಬಿಟ್ರೆ ಕೆಲ್ಸ ನಿಮ್ಮ ಅಪ್ಪ ಮಾಡ್ತಾನೆ. ಲೇ, ಮನೆ ಬಿಟ್ಟು ಹೋಗ್ತೀನಿ
ಅಯ್ಯಯ್ಯಯ್ಯೋ ಬಜಾರಿ, ನಿನಗೇನು ಬಂತು ಕೇಡ್ಗಾಲ? ಆ ತಬಲಿ ಮಗುನ ದನಕ್ ಬಡ್ದಂಗ್ ಬಡಿತಾ ಇದ್ದಿಲ್ಲ. ಹೇಳಮ್ಮ ಗೌರಿ, ಹೇಳು.
ಏಯ್ ಮುತ್ಕಿ, ಅವಳು ನನ್ನ ಮಗಳು, ಹೊಡಿತೀನೋ ಬಿಡ್ತೀನೋ ನನ್ನ ಇಷ್ಟ, ಅದನ್ ಕೇಳಕ್ ನೀನ್ ಯಾರೇ? ಬಾಯಿ ಮುಚ್ಕೊಂಡು ಹೋಗೆ.
ಏಯ್, ನಾನೇಕೆ ಮುಚ್ಕೊಂಡೋಗ್ಲಿ ಗಯ್ಯಾಳಿ? ತಾಯಿ ಇಲ್ದಿರೋ ತಬ್ಲಿ ಮಗುಗೆ ತಾಯಿ ಆಗಿರ್ಲಿ ಅಂತ ಗಂಡದಿಗಿಲ್ದೆ ದನ ದನ ಬೆಳ್ದಂಗ್ ಬೆಳೆದ್ ನಿಂತಿದ್ದೆಲ್ಲ ನಾನೇ ಕಣೆ ಮದ್ವೆ ಮಾಡ್ಸಿದ್ದು. ನಾಯಿ ನಾಯಿ ಕಿತ್ಕೊಂಡ್ ತಿನ್ನಾಗ ಮಾಡು ಅಂತಲ್ಲ.
ಏಯ್, ಯಾವಳೆ ನಾಯಿ? ನೀನ್ ಕಾಣೆ ನಾಯಿ, ಕಜ್ಜಿ ನಾಯಿ ನೀನು, ಕಂತ್ರಿ ನಾಯಿ ನೀನು. ಹೆಂಡ್ತಿ ನುಂಗ್ಕೊಂಡು ತಗೊಂಡಂಗ್ ನಾನ್ ಕಟ್ಬಿಟ್ಟು ಇಂಥ ತಿರ್ಬೋಕಿಗ್ ಸೇವೆ ಮಾಡಂಗ್ ಮಾಡ್ದಲ್ಲ. ಈ ಹಲ್ಕ ಕೆಲ್ಸ ಮಾಡಿದಿಕ್ಕೆ ಕಾಶಿಗೊಂದ್ ನಿನ್ ಗಂಡ ಮತ್ತೆ ವಾಪಸ್ಸೇ ಬರ್ಲಿಲ್ಲ. ಅವನೇನ್ ಇದಾನೋ ನೆಗದ್ ಬಿದ್ದೋದ್ನೋ ಯಾವಳು ಗೊತ್ತು. ನೀನ್ ಮಾತ್ರ ಹೊಣೆ ತುಂಬಾ ದೊಡ್ಡ ಕುಂಕುಮ ಇಟ್ಕೊಂಡು ಮುಖ ತುಂಬಾ ಅರ್ಶಿನ ಹಚ್ಕೊಂಡು ಊರವ್ರ ವಿಷಯಕ್ಕೆಲ್ಲ ಹೋಗ್ತಿಯಲ್ಲ, ನಿಂದು ಒಂದ್ ಜನ್ಮನ. ಏಯ್ ನೋಡ್ದೇನೆ ಇಕ್ನಾಸಿ, ನೀನ್ ಮಾಡಿದ ಕೆಲ್ಸಕ್ಕೆ ಬೀದಿಲ್ ಹೋಗೋ ನಾಯಿಗಳ ಹತ್ರ ನಾನ್ ಅನ್ಸ್ಕೊಂಡಂಗ್ ಮಾಡ್ದೆ. ನೀನ್ ನಡಿ ಇವತ್ತು ಮಾಡ್ತೀನಿ ನಡಿಯೇ. ಏಯ್, ಬೆಳಿಗ್ಗೆ ಎದ್ದು ಬೀದಿ ಬೀದಿ ಸುತ್ತಕ್ ಹೋಗ್ತಿಯಲ್ಲ, ಕೆಲ್ಸ ಯಾರೇ ಮಾಡ್ತಾರೆ? ನಿಮ್ಮ ಅಪ್ಪ ಮಾಡ್ತಾನ? ನೀನು ಹೀಗೆಲ್ಲ ಮಾಡಿದ್ರೆ ಸರಿ ಹೋಗಲ್ಲ ನಿನ್ಗೆ.
ಚಿಕ್ಕಮ್ಮ ಬೇಡ, ಚಿಕ್ಕಮ್ಮ, ಚಿಕ್ಕಮ್ಮ ಏನು ಮಾಡ್ಬೇಡಿ ಚಿಕ್ಕಮ್ಮ, ಬೇಡ ಚಿಕ್ಕಮ್ಮ, ಬೇಡ
ಮಾಡ್ತೀನಿ ಕೊಡ ಇಲ್ಲಿ, ಕೊಡೆ ನಿನ್ನ. ಹೋಗ್ತೇನೆ ಇನ್ನೊಂದ್ಸಲಿ ಹೋಗ್ತೇನೆ ನೀನು.
ಗೌರಿ, ಲೇ ಬಿಡೆ ಬಿಡೆ ಬಿಡೆ.
ಚಿಕ್ಕಮ್ಮ.
ಕಲಿಯುಗ ಶ್ರೀಕೃಷ್ಣ ಪರಮಾತ್ಮ ಮಗಳು ಬರ್ಕೊಂಡಿದ ತಕ್ಷಣ ಇವಯ್ಯ ದುಮುಕ್ಬಿಟ್ಟ.
ಲೇ ಲೇ, ಮಗು ಕಾಲಿಗೆ ಉರಿಯೋ ಕೊಳ್ಳಿ ಇಟ್ಟಿದೆಯಲ್ಲ, ನೀನೇನ್ ಮನುಷ್ಯನ ಇಲ್ಲ ರಾಕ್ಷಸಿನ?
ಮುಚ್ಚಯ್ಯ ಬಾಯಿ. ಬೆಳಗ್ಗೆ ಬೆಳಗ್ಗೆನೆ ನಿನ್ ಮಗಳು ಮನೆ ಕೆಲಸ ಬಿಟ್ಬಿಟ್ಟು ಊರಲ್ಲಿ ಯಾಕೆ ಹೋಗಿದ್ಲು. ಅದಕ್ಕೆ ಇನ್ಮೇಲೆ ಹಿಂಗೆಲ್ಲ ಹೋಗ್ಬಾರ್ದು ಅಂತ ನಾನೇ ಕಾಲು ಬರೆ ಹಾಕಿದ್ದು.
ಹ್ಞೂ, ಹಾಕ್ತೀಯ ಹಾಕ್ತೀಯ ಬಿಟ್ರೆ ನನ್ನ ಮಗಳೇ ಯಾಕೆ ಕೆಲಸ ಮಾಡ್ಬೇಕು? ನೀನ್ ಯಾತಕ್ಕಿರೋದು? ನಿನ್ ಮಗಳ ಯಾತಕ್ಕಿರೋದು? ಏನ್ ಕತ್ತೆ ಮೇಯಿಸ್ತಿರ್ತೀರಾ? ನಾನ್ ನಿನ್ನ ಮದುವೆ ಆಗಿದ್ದು ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ, ಅವಳು ಪ್ರಾಣ ತಿನ್ಲಿ ಅಂತಲ್ಲ. ನೀವ್ ಹೀಗೆ ಮಾಡ್ತಾ ಇದ್ರೆ ದೇವ್ರಾಣಿ ನಿಮ್ಗೆ ಒಳ್ಳೇದಾಗಲ್ಲ ಕಣ.
ಅಯ್ಯ ದೇವರಾಣೆಗೂ ಬೇಡ ಕಣಪ್ಪ. ಅಲ್ಲಿದಾನಲ್ಲ ಆ ನನ್ ಮಗ ಬ್ರಹ್ಮ, ಆ ನನ್ ಮಗ ನನ್ನ ಹಣೆ ಬರ ಬರಿಬೇಕಾದ್ರೆ ಎಲ್ಲ ಅವನ್ ಹೆಂಡ್ತಿ ತವ ಕಿತ್ತಾಡ್ತಿದ್ದ ಅಂತ ಕಾಣಿಸುತ್ತೆ. ಹಿಂದೆ ಮುಂದೆ ಇಲ್ದಿರೋರ್ ನನ್ ಹುಟ್ಟಿಸ್ಬಿಟ್ಟು ಅವ್ರನ್ನು ಕಿತ್ಕೊಂಡ್ಬಿಟ್ಟ. ಇನ್ ನಮ್ಮಣ್ಣ ಚಿಕ್ಕ ವಯಸ್ಸಲ್ಲೇ ಕಿವಿ ಮೂಗಲ್ಲಿರೋದ್ನ ಕಿತ್ಕೊಂಡು ಊರೇ ಬಿಟ್ಟು ಹೋಗ್ಬಿಟ್ಟ. ಇನ್ನು ಆ ಮನೆ ಹಾಳಿ ಮುತ್ಕಿ ಹೆಸ್ರಿಗೆ ಮಾತ್ರ ನನ್ ಸೋದರತ್ತೆ, ಆದ್ರ ಮನೆ ಹಾಳಾಗೋಗ ನನ್ನ ಹತ್ರ ಬಂದು, ಪಾರು ಹುಡ್ಗ ತುಂಬಾ ಚೆನ್ನಾಗವನೇ ಕಣೆ, ಇಷ್ಟು ಉದ್ದಕ್ಕವನೇ, ಇಷ್ಟ ಅಗ್ಲಕ್ಕವನೇ, ಹಿಂದೆ ಅಷ್ಟೈತೆ ಮುಂದೆ ಇಷ್ಟೈತೆ, ಅವನಿಂದ್ರ ಚಂದ್ರ ಅಂತೆಲ್ಲ ಹೇಳಿ ನನ್ ತಲೆ ತುಂಬಿಟ್ಟು ನೀನ್ ಅವನ್ನ ಮದ್ವೆ ಮಾಡ್ಕೊಂಡ್ಬಿಟ್ರೆ ನಿನ್ನ ತಲೆ ಮೇಲೆ ಹೊತ್ಕೊಂಡು ಊರೆಲ್ಲ ಮೆರವಣಿಗೆ ಮಾಡ್ತಾನೆ ಅಂತ ನಾನು ಹೇಳಿ ನನ್ನ ತಂದು ನಿನ್ನ ಹತ್ರ ಸೆಕೆಂಡ್ ಹ್ಯಾಂಡ್ ಕಟ್ಟಿ ನನ್ ಜೀವನನೇ ಹಾಳು ಮಾಡ್ಬಿಟ್ಲು. ಏ ಏನೇ ನೋಡ್ತಾ ನಿಂತಿದ್ಯಾ? ನಾನಿಲ್ಲೇ ಡ್ರಾಮಾ ಮಾಡ್ತಾ ಇದ್ದೀನ? ಬಾರ ಈ ಕಡೆ. ಕೆಲ್ಸ ಯಾರೇ ಮಾಡ್ತಾರೆ? ನಿಮ್ಮಪ್ಪ ಮಾಡ್ತಾನ? ನೋಡ್ ಹೆಂಗ್ ನಿಂತಿದ್ದಾನೆ, ಒಳ್ಳೆ ಗೋಲ್ಡ್ ಕಮ್ಮ ನಿಂತಂಗೆ. ಹೋಗು, ಹೋಗ್ ಹಸ ಕಟ್ಟಿ ಹಾಲ್ ಕರ್ದು ತಗೊಂಡೋಗ್ ಡೈರಿಗೆ ಹಾಕಿ ಮನೆ ಕೆಲ್ಸ ಎಲ್ಲ ಚುಟ್ಕೆ ಚುಟ್ಕೆ ಹೊಡಿಯೋದ್ರಲ್ಲಿ ಮಾಡ್ಬೇಕು. ಹೋಗೆ.
ಮಮ್ಮಿ.
ಓನ್ ಪುಟ್ಟ, ಅಯ್ಯಯ್ಯೋ, ನೀನಿನ್ನು ಹಲ್ಲೆ ಉಜ್ಜಿಲ್ವಾ?
ಹ್ಮ್.
ಬೇಗ ಬಾ, ಬಿಸಿ ಬಿಸಿಯಾಗಿ ತಿಂಡಿ ಮಾಡ್ಕೊಡ್ತೀನಿ, ತಿನ್ಬಿಟ್ಟು ಕಾಲೇಜ್ಗೆ ಹೋಗಿವಂತೆ. ನನ್ ಚಿನ್ನ, ನನ್ ಬಂಗಾರ, ಬಾ ಮಗ್ನೆ.
ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ನೋ ಏನೋ, ಈ ಜನ್ಮದಲ್ಲಿ ಈ ಶೂರ್ಪನಖಿನ ಕಟ್ಕೊಂಡು ಹೇಗಬೇಕಾಗಿದೆ.
ಅಪ್ಪ,
ತುಂಬಾ ನೋಯ್ತಾ ಇದೆಯಮ್ಮ.
ಈಗ ಪರವಾಗಿಲ್ಲ. ಯಾಕಪ್ಪ ನಿದ್ದೆ ಬರ್ಲಿಲ್ವಾ?
ಸುಡೋ ಕೆಂಡನ ಹೊಟ್ಟೆಯಲ್ಲಿಟ್ಕೊಂಡು ಹೇಗಮ್ಮ ನಿದ್ದೆ ಬರುತ್ತೆ? ಏನೋ ಅನ್ಕೊಂಡೆ, ಏನೋ ಆಗೋಯ್ತು.
ಯಾಕಪ್ಪ ಹಾಗಂತ್ಯ? ನಾನ್ ತಪ್ಪು ಮಾಡಿದ್ದಿದ್ರೆ ನಮ್ಮಮ್ಮನೂ ಹೊಡಿತಿರ್ಲಿಲ್ವಾ? ಹಾಗೆ ಚಿಕ್ಕಮ್ಮನೂ ಹೊಡೆದಿದ್ದಾಳೆ. ನೀನೇನು ಯೋಚನೆ ಮಾಡ್ಬೇಡಪ್ಪ. ಚಿಕ್ಕಮ್ಮ ಹೊಡೆದ್ರೆ ನಾನೇನ್ ಸತ್ತೋಗ್ತೀನಾ?
ಗೌರಿ, ಹಾಗೆಲ್ಲ ಮಾತಾಡ್ಬೇಡ ಕಣಮ್ಮ, ಹಾಗೆಲ್ಲ ಮಾತಾಡ್ಬೇಡ. ನಾನು ಬದುಕಿರೋದೇ ನಿನ್ಗೋಸ್ಕರ ಕಣಮ್ಮ, ನಿನಗೋಸ್ಕರ. ನೀನು ನಗನಗುತ್ತಾ ಚೆನ್ನಾಗಿರ್ಬೇಕು, ಸಂತೋಷವಾಗಿರ್ಬೇಕು. ಅದೇ ನನ್ನ ಆಸೆ ಕಣಮ್ಮ, ಅದೇ ನನ್ನ ಆಸೆ. ಮಲ್ಕೋ, ಮಲ್ಕೊಮ್ಮ.
ಅಪ್ಪ ಗಣೇಶ, ನಿನ್ನಿನ್ನೇ ನಂಬ್ಕೊಂಡ್ ಬಂದಿದ್ದೀನಪ್ಪ. ನಮ್ಮ ಮಾವನಿಗೆ ಒಳ್ಳೆ ಬುದ್ಧಿ ಕೊಟ್ಟು ಅವ್ರ ಮಗಳನ್ನ ನನಗೆ ಕೊಟ್ಟು ಮದುವೆ ಮಾಡೋ ತರ ಮಾಡಪ್ಪ. <laughs> ನಿನ್ಗೆ ನೂರ ಒಂದು ತೆಂಗಿನಕಾಯಿ ಹೊಡಿತೀನಿ. ಸದ್ಯಕ್ಕೆ ಒಂದೇ ಒಂದು ನಿಂಬೆ ಹಣ್ಣಿದೆ, ಅಡ್ಜಸ್ಟ್ ಮಾಡ್ಕೋ. ತೆಂಗಿನಕಾಯಿ ಊಫಿ.
ಗಿಣಿಶಾಸ್ತ್ರ ಕೇಳ್ರಿ. ಸಂಪಂಗಿ ರಾಮನಗರದ ಪಾನಿಪುರಿ ನಿಂಗಯ್ಯಂಗೆ ಪ್ಲೇವಿನ ಒಡೆಸಿದ್ಯಾರು? ಗದ್ದೆ ಕೆಲಸ ಮಾಡೋ ಸಿದ್ದೇಶನಿಗೆ ತಂಡರ್ ಬಾಲ್ ಹೊಡೆಸಿದ್ಯಾರು?
ನೀನಪ್ಪ?
ನಾನಲ್ಲಪ್ಪ, ಈ ಗಿಣಿಯಪ್ಪ.
ಈ ಗಿಣಿನ ಬಂದೆ ಯೋ. ಅಲ್ಲಯ್ಯ, ಈ ಗಿಣಿ ಅವ್ರ ಇವ್ರಿಗೆ ಪ್ಲೇವಿನ್ ಓಡಿಸೋ ಬದಲು ನಿನಗೆ ಯಾಕೆ ಓಡಿಸ್ಬಾರ್ದಾಗಿತ್ತು? ಇಲ್ಲಿ ರೋಡಲ್ಲಿ ಚಪ್ಪರ್ ತರ ಕುಂತಿದ್ಯಲ್ಲ, ಯಾವನ್ ಗೋಳ್ ಬಿಡ್ತಾ ಇದೀಯಾ? ಕಾಡಿಂದ ಗಿಣಿ ಕರ್ಕೊಂಬಂದ್ಬಿಟ್ಟು.
ಯೋ, ಇದು ಅಂತಿಂತ ಗಿಣಿ ಅಲ್ಲ, ಮಹರ್ಷಿ ಶುಕುಮುನಿ ಶಾಸ್ತ್ರ ಹೇಳಿದಂತ ಗಿಣಿ.
ಓಹೋ, ಹಾ,
ಇದು ಏನೇ ಹೇಳಿದ್ರು ಸುಳ್ಳೇ ಆಗಲ್ಲ.
ಸುಳ್ಳೇ ಆಗಲ್ಲ.
ಹೌದು, ಆಗ್ಬಿಟ್ರೆ ದಕ್ಷಿಣೆ ವಾಪಸ್, ಅದಕ್ಕೂ ರೆಡಿ.
ಸುಳ್ಳಾದ್ರೆ ಓದೇ ತಿನ್ನಕ್ ರೆಡಿನಾ? ಹೇಳ್ಸು ಮತ್ತೆ ಬೇಗ.
ಗಿಣಿರಾಮ, ಇದು ನನ್ನ ಅಳುವು ಉಳುವಿನ ಪ್ರಶ್ನೆ.
ಲೇ, ನೀನ್ ಇಷ್ಟೊತ್ತು ಇಲ್ಲಿ ಉಳಿಸಿರೋದೇ ದೊಡ್ಡ ಪ್ರಶ್ನೆ ಕಣ, ಬೇಗ ಹೇಳ್ಸು.
ಓ, ಇದು ನಿನ್ನ ಮಾನ ಮರ್ಯಾದೆ ಪ್ರಶ್ನೆ.
ಬೇಗ ಒಂದ್ ಚಡ್ಡಿ ಹಾಕೋದಕ್ಕೆ
ಓ, ಬೇಗ ಬಾ, ಬಂದು ಭವಿಷ್ಯ ನುಡಿ.
ಕೆಟ್ಟ ಮಾತು ನುಡಿದ್ಬಿಟ್ಟಾತು.
ಅದು ನಿಂತರ ಪೋಲಿ ಅಲ್ಲ.
ಆ
ಗಿಣಿರಾಮ, ಒಂದು ಅದೃಷ್ಟದ ಕಾರ್ಡ್ ತೆಕ್ಕೊಡು.
ಯಾವ ಲ್ಯಾಂಗ್ವೇಜ್ ನಿನ್ ಗಿಣಿದು?
ಮಲ್ಟಿ ಲ್ಯಾಂಗ್ವೇಜು ಕೊಡು ಗಿಣಿರಾಮ, ಕೊಡು. ಹ್ಮ್. ಆ
ಹ್ಮ್, ಏನ್ ಕರೆಂಟ್ ಹೊಡೆದು ಕೋತಿ ತರ ಫ್ರೀಸ್ ಆಗ್ಬಿಟ್ಟೆ.
ಗಂಡ,
ಗಂಡ
ಜಲಗಂಡ.
ಅಮ್ಮವ್ರ ಗಂಡ ಕೇಳಿಸ್ಕೊಂಡಿದ್ದೀನಿ, ಇದ್ಯಾವ್ದು ಜಲಗಂಡ?
ಏ ಮೂರ್ಖ, ಅಗ್ನಿಗಂಡ, ಸರ್ಪಗಂಡ, ವಾಯುಗಂಡ, ಈ ತರ ನಾನಾ ತರದ ಗಂಡಾಂತರಗಳಿವೆ.
ಹ್ಮ್ ಹ್ಮ್ <laughs> ಇವನು ಪ್ರಳಯ ಕಾಲದ ವೀರಭದ್ರ, ಯಾವುದಕ್ಕೂ ಜಗದೇ ಇರೋ ಗುಂಡ.
ನಿನಗೆ ನೀರಿನ ಗಂಡ ಇದೆ. ಗುಂಡ, ನಿನಗೆ ನೀರಿನ ಗಂಡ ಇದೆ. ನೀರಿನಿಂದ ಹಲವಾರು ತೊಂದರೆಗಳನ್ನ ಅನುಭವಿಸ್ತೀಯ. ಶಾಂತಿ ಮಾಡಿಸಿಲ್ಲ ಅಂದ್ರೆ ಸಾವು ಬರೋ ಸಾಧ್ಯತೆ ಇದೆ.
ಏಯ್, ಎದ್ದೊಳ ಮೇಲೆ, ಎದ್ದೊಳ ಮೇಲೆ, ರೈಟ್ ಹೇಳೋ, ಎತ್ತೋ ನಿನ್ನ ಅಪ್ಪನ ಓಡೋಗೋ ಇಲ್ಲಿಂದ ಕಚ್ಚಡ ನನ್ನ ಮಕ್ಳ.
ಅಯ್ಯೋ ಗಿಣಿರಾಮ, ನಂದು ಬೇಡ.
ಆ ನೀರಲ್ಲಿ ಗಂಟ ಇದೆ, ವಾಯುಲ್ ಗಂಟ ಇದೆ, ಟ್ರೈನಲ್ಲಿ ಗಂಟ ಇದೆ, ಎಲ್ಲ ಗಂಟ ಇದೆ.
ಅಯ್ಯೋ ಸತ್ಯವಾಗ್ಲು.
ಶಾಂತಿ ಮಾಡ್ತೀವಿ ಹೋದ್ರೆ ಹಾಳಾಗೋಗ್ಬಿಡ್ತೀರ ಅಂತೇಳಿ ಜನರ ಹತ್ರ ದುಡ್ಡು ಕಿತ್ಕೊಳ್ತೀರ.
ಅಯ್ಯೋ, ನಿನಗೆ ನೀರಿನ ಗಂಡಾಂತರ ಇದೆ, ನಾನು ಹೇಳ್ತಿರೋ ಸತ್ಯ.
ಓಡೋ ನನ್ನ ಮಗನೇ, ಒತ್ತಿ ಒತ್ತಿ ನಿನ್ನ ಸಾಯಿಸ್ಬಿಡ್ತೀನಿ.
ನೀ ಸತ್ತೋಗ್ತ್ಯಾ.
ಜಲಗಂಡ ಅಂತ ಜಲಗಂಡ. ಏಯ್, ನೀನ್ ಇನ್ನೊಂದ್ಸಲ ಈ ಕಡೆ ಬಾರೋ, ಇರೋ ನಾಲ್ಕು ಕೋದಲ್ನ ಕೋಳಿ ಪುಕ್ಕ ಕಿತ್ತಾಕ್ದಂಗೆ ಕಿತ್ತಾಕ್ಬಿಡ್ತೀನಿ.